ಒಂದೇ ಕಲ್ಲಿಗೆ 3 ಹಕ್ಕಿ ಉಡೀಸ್ ಮಾಡಲು ಬಿಜೆಪಿ ಹೈಕಮಾಂಡ್ ಪ್ಲಾನ್. ವಿಜಯೇಂದ್ರಗೆ ಗೇಟ್ ಪಾಸ್, ರಾಘವೇಂದ್ರಗೆ ಬಹುಪರಾಗ್. ಯಾರನ್ನ ಬೆಂಬಲಿಸೋದು? BSY full confuse. ಮನಸ್ಸು ಮಾಡಿದ್ರೆ ಒಂದೇ ನಿಮಿಷದಲ್ಲಿ ರಾಜ್ಯದ ಬಿಜೆಪಿ ಅಧ್ಯಕ್ಷರ ಹೆಸರನ್ನ ಹೇಳಿಬಿಡ್ಬೋದಾಗಿತ್ತು ಕೇಂದ್ರದ ಬಿಜೆಪಿ ಹೈಕಮಾಂಡ್. ದೇಶದ ಬಹುತೇಕ ರಾಜ್ಯಗಳಿಗೆ ರಾಜ್ಯ ಬಿಜೆಪಿ ಅಧ್ಯಕ್ಷರುಗಳನ್ನ ನೇಮಿಸಿರುವ ಬಿಜೆಪಿ ಕೇಂದ್ರ ಘಟಕ ಅದ್ಯಾಕೋ ಗೊತ್ತಿಲ್ಲ, ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರನ್ನ ನೇಮಕ ಮಾಡೋದಕ್ಕೆ ಮೀನಾ ಮೇಷ ಎಣಿಸ್ತಾ ಇದೆ. ಸಭೆ ಮೇಲೆ ಸಭೆ, ರಾಜ್ಯ ನಾಯಕರುಗಳನ್ನ ಕರೆದು ಮೀಟಿಂಗು, ಕರ್ನಾಟಕಕ್ಕೆ ಸಂಬಂಧಪಟ್ಟ ಎಲ್ಲ ಸಂಸದರು ಸಚಿವರುಗಳ ಜೊತೆ ಅಭಿಪ್ರಾಯ ಸಂಗ್ರಹ, ಯಾರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರೆ ಲಾಭ, ಯಾರನ್ನ ಮಾಡ್ತಿದ್ರೆ ನಷ್ಟ ಅನ್ನುವ ರಾಜಕೀಯ ಲೆಕ್ಕಾಚಾರ. ರಾಜ್ಯ ಬಿಜೆಪಿಯ ಪರಮೋಚ್ಚ ನಾಯಕ BS ಯಡಿಯೂರಪ್ಪನವರ ಪ್ರಭಾವ ಇಷ್ಟೊಂದು ಕುಗ್ಗಿ ಹೋಯ್ತಾ ಅಂತ ಮಾತಾಡ್ಕೊಳ್ತಿದ್ದಾರೆ ರಾಜ್ಯ ಬಿಜೆಪಿ ಕಾರ್ಯಕರ್ತರು. ಇನ್ನೇನು ರಾಜ್ಯ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ BY ವಿಜಯೇಂದ್ರರವರ ಹೆಸರು ಫೈನಲ್ ಆಗೇ ಬಿಡ್ತು ಅನ್ನೋಷ್ಟರಲ್ಲಿ ದಿನಕ್ಕೊಂದರಂತೆ ಹೊಸ ಹೊಸ ಹೆಸರುಗಳು ಬಂದು ಸೇರ್ತಾನೆ ಇವೆ. BS ಯಡಿಯೂರಪ್ಪರವರಿಗೆ ವಿರೋಧಿ ಬಣಗಳಿಗೇನು ಕಮ್ಮಿ ಇಲ್ಲ, ಆದರೆ ದಿನದಿಂದ ದಿನಕ್ಕೆ ಇನ್ನಷ್ಟು ಉದ್ದದ ಪಟ್ಟಿ ಬೆಳೀತಾನೆ ಇದೆ. ರಾಜಕೀಯದಲ್ಲಿ ಯಾರು ಶತ್ರುಗಳು ಅಲ್ಲ, ಶಾಶ್ವತ ಮಿತ್ರರು ಕೂಡ ಅಲ್ಲ. ಹಾಗೆ ಒಂದೇ ಪಕ್ಷದಲ್ಲಿ ಇದ್ರೂ ಕೂಡ ಯಾರನ್ನು ಯಾರುವ ನಂಬುವ ಸ್ಥಿತಿಯಲ್ಲಿ ಇಲ್ಲವೇ ಇಲ್ಲ. ಅದರಲ್ಲೂ ಬಿಜೆಪಿಯಲ್ಲಿ ಮೀಡಿಯಾ ಮುಂದೆ BSYರನ್ನ ಹಾಡಿ ಹೊಗಳೋದು, ಅದೇ ಹಿಂದೆ ತೆಗಳಿ ತೇಗೋದು. BS Yediyurappa ಮುಖ್ಯಮಂತ್ರಿ ಆದಾಗಿನಿಂದಲೂ ಇದು ಇದ್ದದ್ದೇ. ಇದು ಅವರ ಮಕ್ಕಳಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅಷ್ಟೇ. ಬಿಜೆಪಿ ಅಧ್ಯಕ್ಷ ಸ್ಥಾನಕ್ಕೆ BY ವಿಜಯೇಂದ್ರರವರ ಹೆಸರು ಫೈನಲ್ ಮಾಡೋದಕ್ಕೆ ಅದು ಯಾವ ಶಕ್ತಿ ತಡೀತಿದೆ ಅನ್ನೋದೇ ಕುತೂಹಲಕಾರಿ ವಿಷಯ. ಅಧ್ಯಕ್ಷರ ಹೆಸರನ್ನ ಫೈನಲ್ ಮಾಡೋಕೆ ಕೇಂದ್ರದ ಬಿಜೆಪಿ ಮೀನಾ ಮೇಷ ಎಣಿಸ್ತಿರೋದಕ್ಕೆ ಒಂದು ಪ್ರಬಲವಾದ ಕಾರಣ ಇದೆ. ಅದು ಏನಪ್ಪಾ ಅಂದ್ರೆ, ಮೊದಲಿನಿಂದಲೂ ಅನ್ಕೊಂಡ ಹಾಗೆ ಕರ್ನಾಟಕದಲ್ಲಿ BS Yediyurappa ಹಾಗೂ ಅವರ ಪುತ್ರರ ಪ್ರಭಾವವನ್ನ ಯಾವುದೇ ಕಾರಣಕ್ಕೂ ಹೆಚ್ಚಾಗೋದಕ್ಕೆ ಬಿಡಲೇಬಾರದು. ಕೇಂದ್ರದ ಬಿಜೆಪಿ ಹೈಕಮಾಂಡ್ ಈ ಒಂದು ಧೋರಣೆಯನ್ನ ಮೊದಲಿಂದಲೂ ರೂಢಿಸಿಕೊಂಡು ಬಂದಿದೆ. ಅದಕ್ಕೆ ತುಪ್ಪ ಸುರಿದಿ ಬೆಳೆಸಿದ್ದಾರೆ ಹಲವಾರು ಕೇಂದ್ರದ ಸಚಿವರು. ರಾಜ್ಯದಲ್ಲಿ BSY ಅಧಿಕಾರ ನಡೆಸುವಾಗ ಕೇಂದ್ರದಲ್ಲಿದ್ದ ಅನಂತಕುಮಾರ್ ರವರು ಕೇಂದ್ರದಲ್ಲಿ ತಮ್ಮ ಪ್ರಭಾವವನ್ನು ಬಳಸಿ BS ಯಡಿಯೂರಪ್ಪರ ವಿರುದ್ಧ ಸದಾ ಹತೋಟಿಯಲ್ಲಿಡುವ ಪ್ರಯತ್ನವನ್ನ ಮಾಡ್ತಾ ಇದ್ರು. ಆದ್ರೆ ಅನಂತಕುಮಾರ್ ನಂತರ ಅದೇ ಚಾಳಿಯನ್ನ ಮುಂದುವರಿಸಿದ್ದಾರೆ ರಾಜ್ಯದ ಬಿಜೆಪಿ ಮತ್ತೊಬ್ಬ ಪ್ರಬಲ ಸಚಿವ ಪ್ರಹ್ಲಾದ್ ಜೋಶಿರವರು. ಹೀಗಂತ ನಾವ್ ಹೇಳ್ತಿಲ್ಲ, ಸ್ವತಃ ಕಟ್ಟ BSY ಅಭಿಮಾನಿಗಳು, ಬಿಜೆಪಿಯ ಕಾರ್ಯಕರ್ತರು ಹೇಳ್ತಿರೋ ಮಾತಿದು. ಕೇಂದ್ರದಲ್ಲಿರುವ ನಾಯಕರು BSY ಹಾಗೂ BY ವಿಜಯೇಂದ್ರರವರ ಬಗ್ಗೆ ಅವರನ್ನೇ ಕಂಟಿನ್ಯೂ ಮಾಡುವ ಒಲವು ಹೊಂದಿದ್ರು ಕೂಡ ಕೆಲವೊಂದಷ್ಟು ಸಚಿವರುಗಳು ಮತ್ತು ಸಂಸದರುಗಳು ಇವರನ್ನ ಅಧ್ಯಕ್ಷರಾಗಿ ಕಂಟಿನ್ಯೂ ಮಾಡೋದಕ್ಕೆ ಬಿಡ್ತಾನೆ ಇಲ್ಲ ಅನ್ನೋದು ಅವರ ವಾದ. ಹೀಗಾಗಿಯೇ ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರ ನೇಮಕವನ್ನ ವಿಳಂಬ ಮಾಡಲಾಗ್ತದೆ, ಬೇಕಂತಲೇ ವಿಳಂಬ ಮಾಡ್ತಿದ್ದಾರೆ ಅನ್ನೋದು ಇವರ ಆರೋಪ. ಇದೆಲ್ಲವನ್ನ ಮನಗಂಡಿರುವ ಕೇಂದ್ರದ ಬಿಜೆಪಿ ನಾಯಕರು ಒಂದೇ ಕಲ್ಲಿನಲ್ಲಿ 3 ಹಕ್ಕಿ ಹೊಡೆಯೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಈ ಪ್ಲಾನ್ ಏನಾದರೂ ಸಕ್ಸಸ್ ಆದ್ರೆ ಅಲ್ಲಿಗೆ ಬಿಜೆಪಿ ಅಂದುಕೊಂಡಂತೆ ರಾಜ್ಯದಲ್ಲಿ BSY ಪಾರುಪತ್ಯ ಅಂತ್ಯವಾಗಲಿದೆ. ಹಾಗಾದ್ರೆ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರುಗಳು ಟಾರ್ಗೆಟ್ ಮಾಡಿರುವ ಆ 3 ಹಕ್ಕಿಗಳು ಯಾವುವು ಅಂದ್ರೆ, ಮೊದಲನೇ ಹಕ್ಕಿ BS Yediyurappa, ಎರಡನೇದು BY Raghavendra, ಮೂರನೇದು BY Vijayendra. S, ಸದ್ಯ ರಾಜ್ಯದಲ್ಲಿ ಆಕ್ಟಿವ್ ಆಗಿರುವ ಈ ಮೂರು ಶಕ್ತಿಗಳನ್ನ ಶಕ್ತಿ ಕುಂದಿಸಿದ್ರೆ ರಾಜ್ಯದಲ್ಲಿ BSY ಮತ್ತು ಕುಟುಂಬದ ಪಾರುಪತ್ಯವನ್ನ ಅಂತ್ಯ ಮಾಡಬಹುದು ಅನ್ನೋದು ಬಿಜೆಪಿ ಹೈಕಮಾಂಡ್ನ ಪ್ಲಾನ್. ಏನಿದು ಈ ಬಿಜೆಪಿಯ ಮಾಸ್ಟರ್ ಸ್ಟ್ರೋಕ್ ಅಂತ ನೋಡೋದಾದ್ರೆ, ಈ ಪ್ಲಾನ್ನಲ್ಲಿ ಮೊದಲನೇ ಅಂಶ BY ರಾಘವೇಂದ್ರರವರಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನ ಕೊಡೋದು. ಅಣ್ಣನಿಗೆ ಕೇಂದ್ರದಲ್ಲಿ ದೊಡ್ಡ ಮಂತ್ರಿ ಸ್ಥಾನವನ್ನ ಕೊಟ್ಟು ರಾಜ್ಯದಲ್ಲಿ BY ವಿಜಯೇಂದ್ರರನ್ನ ಮೂಲೆ ಗುಂಪು ಮಾಡೋದು ಈ ಪ್ಲಾನ್ನ ಮೊದಲನೇ ಭಾಗ. ಈ ದೊಡ್ಡ ಆಫರ್ನ BS ಯಡಿಯೂರಪ್ಪರವರ ಮುಂದೆ ಇಟ್ಟರೆ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳದೆ ಇರ್ತಾರಾ BS ಯಡಿಯೂರಪ್ಪನವರು? ಸತತವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಸಂಸದರಾಗಿ ಕೆಲಸ ಮಾಡ್ತಿರುವ BY ರಾಘವೇಂದ್ರರವರು ಒಬ್ಬ ಸಾಫ್ಟ್ ರಾಜಕಾರಣಿ, RSS ಮೂಲ ತತ್ವಗಳಿಗೆ ಆಶಯವಾಗಿ ಕೆಲಸ ಮಾಡ್ತಿರುವಂತಹ ಸಂಸದ. ರಾಜಾಹುಲಿ BS Yediyurappa ಹಾಗೂ ಅವರ ಪುತ್ರ BY ವಿಜಯೇಂದ್ರರವರನ್ನ ಹ್ಯಾಂಡಲ್ ಮಾಡೋದು ತುಂಬಾನೇ ಕಷ್ಟ. ಆದರೆ BY ರಾಘವೇಂದ್ರರವರನ್ನ ಸಮಾಧಾನ ಮಾಡೋದು ಹಾಗೂ ಹ್ಯಾಂಡಲ್ ಮಾಡೋದು ತುಂಬಾನೇ ಈಸಿ ಅನ್ನೋದು ಬಿಜೆಪಿಯ ಹೈಕಮಾಂಡ್ಗೆ ಗೊತ್ತಿರೋ ವಿಷಯ. ಹೀಗಾಗಿ BY ರಾಘವೇಂದ್ರರವರನ್ನ ಕೇಂದ್ರದಲ್ಲಿ ಒಂದು ಸಚಿವ ಸ್ಥಾನವನ್ನ ಕೊಟ್ಬಿಟ್ರೆ ಅಲ್ಲಿಗೆ ರಾಜ್ಯದಲ್ಲಿ BY ವಿಜಯೇಂದ್ರರವರ ಬಗ್ಗೆ BS ಯಡಿಯೂರಪ್ಪನವರು ಲಾಬಿ ಮಾಡೋದು ಕಡಿಮೆ ಆಗುತ್ತೆ ಅನ್ನೋದು ಈ ಮಾಸ್ಟರ್ ಪ್ಲಾನ್ನ ಮೂಲ ಉದ್ದೇಶ. ಈ ಹಿಂದೆಯೇ BY ರಾಘವೇಂದ್ರರವರು ಶಿವಮೊಗ್ಗದ ಸಂಸದರಾಗಿ ಆಯ್ಕೆಯಾದ ನಂತರ ಕೇಂದ್ರದಲ್ಲಿ ಸಚಿವ ಸ್ಥಾನ ಪಡೆದೇ ಬಿಟ್ರು ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ರು. ಆದ್ರೆ ಪಟ್ಟಿ ಬಿಡುಗಡೆ ಆದಾಗ BY ರಾಘವೇಂದ್ರರವರ ಹೆಸರೇ ಇರಲಿಲ್ಲ. ಕಾರಣ ಇಷ್ಟೇ, BSY ಒತ್ತಡಕ್ಕೆ ಮಣಿದು ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ BY ವಿಜಯೇಂದ್ರರವರನ್ನ ನೇಮಕ ಮಾಡಲಾಗಿತ್ತು. ಇಂಥ ಒಂದು ದೊಡ್ಡ ಹುದ್ದೆಯನ್ನ ಬಿಜೆಪಿಯ ವಿಜಯೇಂದ್ರರವರಿಗೆ ಕೊಟ್ಟಾದ್ಮೇಲೆ ಮತ್ತೆ ಅಣ್ಣನಿಗೆ ಕೇಂದ್ರದಲ್ಲಿ ಮಂತ್ರಿ ಸ್ಥಾನವನ್ನ ಕೊಟ್ರೆ ಒಂದೇ ಕುಟುಂಬದ ಎರಡು ವ್ಯಕ್ತಿಗಳಿಗೆ ಪ್ರಬಲ ಹುದ್ದೆಗಳ ಪಾಲಾಗಲಿವೆ ಅಂತ ಬಿಜೆಪಿ ಲೆಕ್ಕಾಚಾರ ಮಾಡಿತ್ತು. ಇಲ್ಲಿ ಅಸಲಿಗೆ ತಮ್ಮ ವಿಜಯೇಂದ್ರರವರೇ BY ರಾಘವೇಂದ್ರರವರಿಗೆ ಮುಳುವಾಗಿದ್ರು. ಈ ಕಾರಣದಿಂದಾಗಿ ನರೇಂದ್ರ ಮೋದಿರವರ ಸಂಪುಟದಲ್ಲಿ ಮೊದಲೇ ಸಿಗಬೇಕಾಗಿದ್ದಂತಹ ಕೇಂದ್ರ ಸಚಿವ ಸ್ಥಾನ ಮಿಸ್ ಆಗಿ ಆ ಕೇಂದ್ರ ಸ್ಥಾನ ಸೋಮಣ್ಣ ಮತ್ತು ಶೋಭಾ ಕರಂದ್ಲಾಜೆರವರ ಪಾಲಾಗಿತ್ತು. ಕೂದಲಳೆಯ ಅಂತರದಲ್ಲಿ ಕೇಂದ್ರ ಸಚಿವ ಸ್ಥಾನವನ್ನ ಮಿಸ್ ಮಾಡಿಕೊಂಡಿದ್ದಂತಹ ರಾಘವೇಂದ್ರರವರು ತುಟಿಕ್ ಪಿಟಿಕ್ ಅನ್ನದೆ ಯಾವ ಒಂದು ನೋವನ್ನು ಕೂಡ ತೋಡ್ಕೊಂಡಿರಲಿಲ್ಲ. ಇದೇ ಬಿಜೆಪಿ ಹೈಕಮಾಂಡ್ಗೆ ಈಗ ಅಸ್ತ್ರವಾಗಿರೋದು. BS ಯಡಿಯೂರಪ್ಪನವರ ಲೆಗೆಸಿಯನ್ನ ಕಂಟಿನ್ಯೂ ಮಾಡುವಂತಹ ಏಕೈಕ ಪುತ್ರ ಯಾರು ಅಂದ್ರೆ ಅದು BY Vijayendra. ವಿಜಯೇಂದ್ರರವರ ನಾಗಾಲೋಟವನ್ನ ಕಟ್ಟಿ ಹಾಕೋಕೆ ಇರುವ ಒಂದೇ ಒಂದು ಅಸ್ತ್ರ ಅಂದ್ರೆ ಅದು ಅವರ ಅಣ್ಣನಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನವನ್ನ ಕೊಡೋದು. ಅಲ್ಲಿಗೆ BY Vijayendra ಇದನ್ನ ವಿರೋಧಿಸದೆ ತಮ್ಮ ರಾಜ್ಯ ಸ್ಥಾನವನ್ನ ಬಿಟ್ಟುಕೊಡ್ತಾರೆ ಅನ್ನುವ ನಂಬಿಕೆ ಕೇಂದ್ರ ನಾಯಕರದ್ದು. ಅಲ್ಲಿಗೆ ರಾಜ್ಯದಲ್ಲಿನ ಬಿಜೆಪಿ ಅಸಮಾನಿತರಿಗೆ ಒಂದು ಮನ್ನಣೆ ಸಿಕ್ಕಂತಾಗುತ್ತೆ. BS ಯಡಿಯೂರಪ್ಪನವರು ಸೈಲೆಂಟ್ ಆಗ್ತಾರೆ, BY ವಿಜಯೇಂದ್ರರವರು ಕೂಡ ಕೂಲ್ ಆಗ್ತಾರೆ ಅನ್ನೋದು ಇವರ ಪ್ಲಾನ್. ಈ ಕಾರಣದಿಂದಾಗಿಯೇ ಈಸಿಯಾಗಿ ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕವಾಗಬೇಕಿದ್ದ ಸಮಯದಲ್ಲಿ ಇಷ್ಟೊಂದು ಕಾಂಪ್ಲಿಕೇಟೆಡ್ ಮಾಡಿಕೊಂಡಿದ್ದಾರೆ. ಈ ಎಲ್ಲ ರಾಜಕೀಯ ಬೆಳವಣಿಗೆಗಳ ನಡುವೆ ನನಗೂ ಒಂದು ಚಾನ್ಸ್ ಸಿಕ್ಕರೆ ಸಿಗಬಹುದು ಅಂತ ಪ್ರಯತ್ನ ಮಾಡ್ತಿದ್ದಾರೆ ಬಸವರಾಜ ಬೊಮ್ಮಾಯಿ, ಮಾಜಿ ಮುಖ್ಯಮಂತ್ರಿ, BS ಯಡಿಯೂರಪ್ಪನವರ ಒಂದು ಕಾಲದ ಪರಮಾತ್ಮ ಶಿಷ್ಯ.
ಈಗ ದೆಹಲಿಯಲ್ಲಿ ಠಿಕಾಣಿ ಹೂಡಿ ರಾಜ್ಯ ಬಿಜೆಪಿ ಅಧ್ಯಕ್ಷರ ನೇಮಕದಲ್ಲಿ ನನ್ನ ಹೆಸರನ್ನ ಕೂಡ ಪರಿಗಣನೆ ಮಾಡಬೇಕು ಅಂತ ಸಖತ್ತಾಗಿ ಲಾಬಿ ಮಾಡ್ತಿದ್ದಾರಂತೆ. ಒಬ್ಬ ಮಾಜಿ ಮುಖ್ಯಮಂತ್ರಿಯಾಗಿ ನಾನು ಬರೀ ಸಂಸದನಾಗಿ ಉಳಿದ್ರೆ ಹೇಗೆ? ನಾನು ಕೂಡ ಲಿಂಗಾಯತ ಕೋಮಿನ ಪ್ರಬಲ ನಾಯಕ. ಹೀಗಾಗಿ ರಾಜ್ಯಾಧ್ಯಕ್ಷರ ಹುದ್ದೆಯಲ್ಲಿ ನನ್ನನ್ನು ಕೂರಿಸಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರಂತೆ ಬಸವರಾಜ ಬೊಮ್ಮಾಯಿರವರು. ಇದಕ್ಕೆ ಜೋಶಿರವನ್ನ ಬಳಸಿಕೊಂಡಿರುವ ಬೊಮ್ಮಾಯಿರವರು ಕೇಂದ್ರ ನಾಯಕರ ಮನೆ ಬಾಗಿಲು ತಟ್ಟಿದ್ದಾರಂತೆ. ಸದ್ಯ ಪ್ರಧಾನಮಂತ್ರಿ ಮೋದಿರವರು ಬ್ರಿಕ್ಸ್ ಸಮ್ಮೇಳನಕ್ಕೆ ಪಾಲ್ಗೊಳ್ಳುವುದಕ್ಕೆ ವಿದೇಶ ಪ್ರವಾಸದಲ್ಲಿದ್ದಾರೆ. ಹೀಗಾಗಿ ಮೋದಿರವರು ಭಾರತಕ್ಕೆ ವಾಪಸ್ಸಾದ ನಂತರವಷ್ಟೇ ಈ ಎಲ್ಲ ತೀರ್ಮಾನಗಳು ನಡೆಯಲಿವೆ. ರಾಷ್ಟ್ರದಲ್ಲಿ ಬಿಜೆಪಿ ಅಧ್ಯಕ್ಷರ ನೇಮಕವಾಗಬೇಕಿದೆ, ಹಾಗೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ನೇಮಕ ಕೂಡ ಆಗಬೇಕಾಗಿದೆ. ಇನ್ನು ರಾಷ್ಟ್ರದಲ್ಲಿ ಅಧ್ಯಕ್ಷರು ಯಾರಾಗ್ತಾರೆ, ರಾಜ್ಯದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋದು ಕಗ್ಗಂಟಾಗಿ ಉಳಿದಿರುವ ವಿಷಯ. BS ಯಡಿಯೂರಪ್ಪನವರು ಈಗ ಅಡಕತ್ತರಿಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ವಿಜಯೇಂದ್ರ ಪರ ಮಾತಾಡಿದರೆ ರಾಘವೇಂದ್ರಂಗೆ ಲಾಸ್, ರಾಘವೇಂದ್ರ ಪರ ಮಾತಾಡಿದರೆ ವಿಜಯೇಂದ್ರಂಗೆ ಲಾಸ್. ಇಬ್ಬರಿಗೂ ಕೂಡ ಎರಡು ಪ್ರಮುಖ ಹುದ್ದೆ ಕೊಡಲೇಬೇಕು ಅಂತ ಡಿಮ್ಯಾಂಡ್ ಮಾಡುವ ಪರಿಸ್ಥಿತಿಯಲ್ಲಿ BS ಯಡಿಯೂರಪ್ಪನವರು ಈಗಂತೂ ಇಲ್ಲ. ಇಬ್ಬರಲ್ಲಿ ಯಾರಿಗಾದರೂ ಒಂದು ಹುದ್ದೆ ಕೊಟ್ಟರೆ ಅಲ್ಲಿಗೆ ತೃಪ್ತಿ ಪಟ್ಕೊಂಡು BS ಯಡಿಯೂರಪ್ಪನವರು ಮುಂದೆ ಹೋಗಬೇಕಾಗತ್ತೆ.